ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ಭಾನುಮತಿ ಅಂತೂ ಖಂಡಿತ ನಾನು ಮತ್ತೊಂದು ವೇಷನ ತೊಡ್ತಾ ಇದ್ದೀನಿ, ಇದು ತನಕ ಯಾರು ನೋಡಿಲ್ಲ, ಹೇಗೆ ಅವ್ರಿಗೆಲ್ಲ ಪಾಠ ಕಲಿಸ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಏನಪ್ಪ ಅಂಥ ವೇಷ ಅಂಥ ವೇಷ ಏನಪ್ಪ ತೊಡ್ತಿದ್ದಾರೆ ಅನ್ನೋದೇ ಸೂಚಕ ಆಗಿದೆ. ಈ ಕಡೆ ಮನೆಯವ್ರು ಎಲ್ಲರೂ ಕೂಡ ಏನಿದು ಭಾನುಮತಿ ಎಂಥ ಕೆಟ್ಟವಳು, ತನ್ನ ಸ್ವಂತ ಮಗಳನ್ನೇ ತಾನು ಆಚೆ ಬರೋದಕ್ಕೆ ಯೂಸ್ ಮಾಡ್ಕೊಂಬಿಟ್ಲಲ್ಲ, ಇಂಥ ಪಾಪಿ ತಾಯಿ ಕೂಡ ಇರ್ತಾಳ, ಅವಳನ್ನ ಪ್ರೆಡಿಕ್ಟ್ ಮಾಡೋದೇ ಕಷ್ಟ ಆಗಿತ್ತು. ಖಂಡಿತ ನಾವು ತಪ್ಪು ಮಾಡಿಬಿಟ್ವಿ, ಆದರೆ ತಪ್ಪು ಮಾಡಿದ್ವಿ ಅಂತ ಹೇಳೋಕ್ಕಾಗಲ್ಲ. ಯಾವ ತಾಯಿ ಕೂಡ ಈ ರೀತಿ ಮಾಡ್ತಾಳೆ ಅಂತ ನಮಗೆ ಊಹೆ ಮಾಡೋದು ಕೂಡ ತುಂಬಾ ಕಷ್ಟ ಆಗತ್ತೆ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ವಿಜಿ ಮಾತ್ರ ತುಂಬಾ ಅಪ್ಸೆಟ್ ಆಗಿದ್ದಾನೆ. ಈ ಕಡೆ ಅಮ್ಮ ಯಾಕೆ ಅಂತ ಕೇಳಿದ್ರು ಕೂಡ ವಿಜಿ ಮಾತಾಡ್ತಾನೆ ಇಲ್ಲ. ನಮ್ಮಿಂದ ತಪ್ಪಾಗಿದೆ ಅಂತ ಅನಿಸ್ತದೆ, ಏನು ಅನ್ಕೊಂಡಿದ್ವೋ ಎಲ್ಲ ಕೂಡ ಉಲ್ಟಾ ಆಗಿದೆ ಅಂತ ಹೇಳ್ತಿದ್ದಾನೆ. ಈ ಕಡೆ ವಿಜಿ ಆ ಒಂದು ಡೈರಿನ ಓದ್ ಬಂದಿದ್ದೆ, ಅವನ ತಂಗಿ ಮೇಲೆ ಅವನಿಗೆ ಒಲವಿದೆ, ಪ್ರೀತಿ ಇದೆ, ಒಮ್ಮೆ ನನ್ನ ಹತ್ರ ಹೇಳ್ಕೊಂಡಿದ್ರು ಸಾಧ್ಯ ಆಗ್ತಿತ್ತು, ಸರಿ ಇರ್ತಿತ್ತು ಅಂತ ಅನ್ಕೋತಿದ್ದಾನೆ. ಜೊತೆಗೆ ಯಾಕೆ ಮಗನೇ ಈ ರೀತಿ ಇರಬೇಡ, ಆರಾಮಾಗಿರು, ಖುಷಿಯಾಗಿರು, ಆಗಿದ್ದಾಗೋಯ್ತು, ಖಂಡಿತ ಶಿಕ್ಷೆ ಏನೋ ಆಗಿದೆ, ಏನಾಗಿದೆ ಅಂತ ತಿಳ್ಕೊಳ್ಳೋಣ ಅಂತ ಹೇಳ್ತಿದಾಗೆ ಏನು ಅನ್ಕೊಂಡಿದ್ವೋ ಅದೇ ಪ್ರೆಡಿಕ್ಟ್ ಆಗ್ತದೆ ಅಂತ ಅನ್ನಿಸ್ತದೆ. ತಪ್ಪು ಕಲ್ಪನೆ ಮಾಡಿಕೊಂಡು ಎಲ್ಲ ತಪ್ಪು ಮಾಡಿದ್ಬಿಟ್ವಿ ಅಂತ ಪಾಪ ಪ್ರಜ್ಞೆ ಕಾಡ್ತದೆ ಅಂತಿದ್ರೆ ಏನು ಮಾತಾಡ್ತಿದ್ಯಾ ವಿಜಿ ನೀನು? ಆ ಭಾನುಮತಿ ನಿಜವಾಗ್ಲೂ ಕೊಲೆ ಮಾಡಿಲ್ಲ ಅಂತ ಅನ್ಕೋತಿದ್ಯಾ ನೀನು? ಖಂಡಿತ ಅದು ಆ ರೀತಿ ಆಗಿರಲ್ಲ ವಿಜಯ್, ತನ್ನ ಮಗಳನ್ನ ಯೂಸ್ ಮಾಡ್ಕೊಂಡಿದ್ದಾಳೆ ಅವಳು. ಖಂಡಿತ ಶ್ರುತಿನ ಯಾವುದೇ ರೀತಿ ಲಾಕ್ ಮಾಡಿದಾಳೆ. ಹಾಗಾಗಿ ಶ್ರುತಿ ಮಾಡ್ದಿರೋ ತಪ್ಪನ್ನ ಅವಳು ತನ್ನ ಮೇಲೆ ತಲೆ ಮೇಲೆ ಹಾಕೊಂಡು ಭಾನುಮತಿನ ಹೊರಗಡೆ ತಂದಿದ್ದಾಳೆ. ಅದು ಯಾಕೆ ಏನು ಅನ್ನೋದನ್ನ ನಾವು ಯೋಚನೆ ಮಾಡಬೇಕೇ ಹೊರತು ಈ ರೀತಿ ನೀನು ಅನ್ಕೊಂಡಾಗೆ ಯೋಚನೆ ಮಾಡಬಾರ್ದು ವಿಜಯ್. ಯಾವುದೇ ಕಾರಣಕ್ಕೂ ಭಾನುಮತಿ ಇದನ್ನ ಮಾಡಿಲ್ಲ ಅಂತ ಮಾತ್ರ ನಂಬೇಡ ಅಂತಂದ್ರೆ ಇಲ್ಲ, ಎಲ್ಲ ಕೂಡ ನೋಡಿದ್ರೆ ಗೊತ್ತಾಗ್ತದೆ ಸರಿ ಯಾವುದು ತಪ್ಪು ಯಾವುದು ಅಂತ ಅಂದಾಗ ಕೋರ್ಟಲ್ಲಿ ನಡೆದಿರುವುದೇ ನಿಜ ಅನ್ಕೊಂಡ್ಬಿಡ್ತಿದ್ಯಾ ಅಂತ ಕೇಳ್ತಿದ್ರೆ ಈ ಕಡೆ ಡೈರಿ ಕೂಡ ಓದಿರೋ ಪ್ರೀತಿ ತಂಗಿ ಬರ್ದಿರೋ ಡೈರಿ ಓದಿದ ವಿಜಯ್ ಮನಸ್ಸಲ್ಲಿ ಭಾನುಮತಿ ದೇವತೆ ತರ ಕಾಣಿಸ್ತಿದ್ದಾರೆ. ಆ ಕಡೆ ಕಿರಣ್ ಕೂಡ ಅಮ್ಮನ ಹತ್ರ, ಅಮ್ಮ ನೀನು ಇಷ್ಟೆಲ್ಲ ಕಷ್ಟಪಟ್ಟಿದ್ಯಾ, ಅವನಿಗೆ ಎಂಟ್ರಿ ತಗೋಬೇಕು ಅಂತ ಹೇಳ್ತಿದ್ರ, ಅವನಿಗೆ ಎಂಟ್ರಿ ತಗೋಬೇಕು ಅಂದ್ರೆ ನೀನು ಅನ್ಕೊಂಡಿದ್ದಾಗಬೇಕು, ನೀನು ಅನ್ಕೊಂಡಿದ್ದಾಗಬೇಕು ಅಂದ್ರೆ ನಂದು ಕೂಡ ಅಳಿಲ್ ಸೇವೆ ಇರಲಿ, ನಿನ್ಗೆ ಏನು ಸಹಾಯ ಮಾಡಬೇಕು ಅದನ್ನು ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾನೆ. ತಕ್ಷಣ ಈ ಕಡೆ ಕಿರಣ್ ಕೂಡ ಮನೆ ಕಡೆ ಬರ್ತಾನೆ. ಎಲ್ಲಿ ಹೋಗಿದ್ದೆ ಕಿರಣ್ ಅಂತ ಕೇಳಿದ, ಎಲ್ಲಿ ಹೋಗಿದ್ದೆ ಅಂದ್ರೆ ನನ್ನ ಅಮ್ಮನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ ನಾನು, ಪಾಪಿ ನಾನು, ಪಶ್ಚಾತ್ತಾಪ ಪಡಬೇಕು, ಪ್ರಾಯಶ್ಚಿತ್ತ ಅನುಭವಿಸ್ಬೇಕು ನಾನು ಅಂತಂದ್ರೆ ಏನಿದು ಕಿರಣ್, ನಿಮ್ಮ ಅಣ್ಣ ಹೇಗೆ ಮಾತಾಡ್ತಾನೋ ನೀನು ಕೂಡ ಅದೇ ರೀತಿ ಮಾತಾಡ್ತಿದ್ಯಲ್ಲ, ನಿಮ್ಮಮ್ಮ ನಿಜವಾಗ್ಲೂ ತಪ್ಪು ಮಾಡಿದ್ದಾರೆ ಕಿರಣ್, ನಿನ್ನ ತಂಗಿನ ಯೂಸ್ ಮಾಡಿಕೊಂಡು ಅವ್ರು ಆಚೆ ಬಂದಿದ್ದಾರೆ, ಅವ್ರು ತಪ್ಪು ಮಾಡಿದ್ದಾರೆ ಅಂತ ಹೇಳ್ತಿದ್ರು. ಸುಮ್ಮನೆ ಹೇಳ್ಬೇಡಿ, ನಿಮ್ಮ ಮಾತನ್ನು ನಂಬ್ಕೊಂಡು ನಾನು ತಪ್ಪು ಮಾಡಿದೆ. ದೇವತೆ ಅಂತ ಅಮ್ಮ ಅವಳು, ಅಂಥವ್ಳ ಬಗ್ಗೆ ಎಂಥ ಪಾಪದ ಕೆಲಸ ಮಾಡಿಬಿಟ್ಟೆ, ಎಷ್ಟೆಲ್ಲ ಬೈದ್ಬಿಟ್ಟೆ, ನೋವು ಮಾಡಿಬಿಟ್ಟೆ. ಖಂಡಿತ ನನಗೆ ಈ ಪಾಪ ಕಾಡ್ದೆ ಬಿಡಲ್ಲ, ಖಂಡಿತ ದೇವರು ಒಳ್ಳೇದು ಮಾಡೋದಿಲ್ಲ. ನನ್ನ ಅಮ್ಮ ನನ್ನ ತಂಗಿ ಮಾಡಿದ ತಪ್ಪನ್ನ ಮಗಳ ಜೀವನ ಚೆನ್ನಾಗಿರ್ಬೇಕು ಅಂತ ತನ್ನ ತಪ್ಪು ಅವಳ ತಪ್ಪನ್ನ ತನ್ನ ತಪ್ಪನ್ ತನ್ನ ಮೇಲೆ ಹಾಕೊಂಡಂತಹ ದೇವತೆ. ಈಗಲೂ ಕೂಡ ನಾನೇನಾದರೂ ತಪ್ಪು ಮಾಡಿದ್ರು ಕೂಡ ಅದನ್ನು ತನ್ನ ಮೇಲೆ ಹಾಕೊಂಡ್ಬರ್ತಾಳೆ ಅಂತ ಮಹಾನ್ ತಾಯಿ. ಅವಳ ಬಗ್ಗೆ ಅನುಮಾನ ಪಟ್ಬಿಟ್ನಲ್ಲ ಅಂತ ತುಂಬಾನೇ ಗಿಲ್ಟ್ ಫೀಲ್ ಆಗ್ತದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ವಿಜಿ ಮೇಲೆ ಅದು ತುಂಬಾನೇ ಪರಿಣಾಮ ಬೀರ್ತಾ ಇದೆ ಕೂಡ. ನಂತರ ಈ ಕಡೆ ಭಾನುಮತಿ ಅವರು ಲಾಯರ್ಗೆ ಕಾಲ್ ಮಾಡ್ತಾರೆ. ಲಾಯರ್ಗೆ ಕಾಲ್ ಮಾಡಿ ನಾನು ಅನ್ಕೊಂಡಿದ್ದು ಏನು ಮಾಡಿದ್ರಿ ಅಂದಾಗ ಪಾಸ್ಪೋರ್ಟ್ ವಿಷಯ ಅಂತ ಹೇಳ್ತಾರೆ. ಏನು ಮೇಡಮ್ ನೀವು, ನೀವೇನು ತಾಯ ಅಥವಾ ರಾಕ್ಷಸಿನ? ಸ್ವಂತ ಮಗಳನ್ನೇ ನೀವು ಆಚೆ ತರಬೇಕು ಅಂತ ಒಳಗಡೆ ಕಳ್ಸಿದ್ರೆ ಮಗಳನ್ನ ಬಿಡಿಸ್ಕೊಂಡು ಬರೋ ಯೋಚನೆ ಮಾಡೋದು ಬಿಟ್ಟು ದೇಶಾಂತರ ಹೋಗೋ ಪ್ಲಾನ್ ಮಾಡ್ತಿದ್ರಲ್ಲ ನೀವು ಅಂತ ಕೇಳ್ತಿದ್ರೆ, ಹೌದು ನಾನು ಎಲ್ಲರ ಕಣ್ಗೂ ಹಾಗೆ ಕಾಣಿಸ್ತೇನೆ, ಆದ್ರೆ ನಿನ್ಗೆ ಹೇಗೆ ಕಾಣಿಸ್ತಿದ್ದೀನಿ? ಒಳ್ಳೆ ಅಮ್ಮ ಅನ್ನಿಸ್ತಿಲ್ವಾ, ಮನುಷ್ಯರಾಗಿ ಕಾಣಿಸ್ತಿಲ್ವಾ ಅಂತ ಕೇಳಿದಾಗ, ಇಲ್ಲ ನೀವು ರಾಕ್ಷಸಿ ಥರ ಅನ್ನಿಸ್ತಿದ್ರ, ನೀವು ಒಂದು ತಾಯ ಅಂತ ಅನ್ನಿಸ್ತಾ ಇದೆ, ಅಸಹ್ಯ ಆಗ್ತದೆ, ಇಂಥ ತಾಯಿ ಕೂಡ ಜಗತ್ತಲ್ಲಿ ಇರ್ತಾರ ಅಂತ ಈಗಲೇ ಶಾಕ್ ಆಗಿದೆ. ತಾನು ಆಚೆ ಬರೋದಕ್ಕೆ ಮಗಳನ್ನ ಹೇಗೆ ದಾಳವಾಗಿ ಬಳಸ್ಕೊಂಡ್ರು ಅಂತ. ಅಂಥದ್ರಲ್ಲಿ ಮಗಳು ಅಂಥ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ದೇಶಾಂತರ ಹೋಗಿ ಸ್ವಾರ್ಥಿಯಾಗಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ರಲ್ಲ, ನೀವು ಒಬ್ರು ಅಮ್ಮನ ಅನಿಸ್ತದೆ ಅಂದಾಗ, ನಾನು ಏನೇ ಯೋಚನೆ ಮಾಡಿದ್ರು ಕೂಡ ನನ್ನ ಮಕ್ಳಿಗೋಸ್ಕರ ಒಂದು ತಾಯಿಯಾಗಿ ಅವರ ಮಕ್ಕಳು ಸೇಫ್ಟಿ ಮಾಡೋದು ತುಂಬಾನೇ ಮುಖ್ಯ. ಅದಕ್ಕೋಸ್ಕರನೇ ನನ್ನ ಪಾಸ್ಪೋರ್ಟ್ ಕೇಳ್ತಿರೋದು. ಖಂಡಿತ ಇಲ್ಲಿದ್ರೆ ನಮಗೆ ಡೇಂಜರ್ ಕಾದಿದೆ, ಅದಕ್ಕೋಸ್ಕರ ದೇಶಾಂತರ ಹೊರಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಆದರೆ ಅಷ್ಟರಲ್ಲಿ ನನ್ನ ಮಗಳನ್ನ ಕೂಡ ನಾನು ಆಚೆ ಕರ್ಕೊಂಡು ಬರಬೇಕು. ಅದು ಹೇಗೆ ಏನು ಅನ್ನೋದು ಬೇಡ, ನನಗೆ ಗೊತ್ತದ ಹೇಗೆ ನನ್ನ ಮಗಳನ್ನ ಅಲ್ಲಿಂದ ಹೊರಗಡೆ ಕರ್ಕೊಂಡು ಬರಬೇಕು ಅಂತ. ಅಷ್ಟರಲ್ಲಿ ಪಾಸ್ಪೋರ್ಟ್ ಎಲ್ಲ ರೆಡಿ ಆಗಿರಬೇಕು ಅಂತ ಭಾನುಮತಿ ಹೇಳ್ತಾರೆ. ನಂತರ ಈ ಕಡೆ ವಿಜಿಗೆ ಏನು ಮಾಡಬೇಕು ಅಂತ ತೋಚ್ತಿಲ್ಲ. ಅವನಿಗೆ ಪಾಪ ಪ್ರಜ್ಞೆ ಕಾಡ್ತದೆ, ತಪ್ಪು ಮಾಡಿದ್ದೀನಿ ಅಂತ ಫೀಲ್ ಆಗ್ತದೆ. ಮನೆಯವರೆಲ್ಲ ಎಷ್ಟೇ ಹೇಳಿದ್ರು ಕೂಡ ವಿಜಿ ಮನಸ್ಸಲ್ಲಿ ನಾನು ತಪ್ಪು ಮಾಡಿದ್ದೀನಿ, ನಾವು ಅಂದ್ಕೊಂಡಿದ್ದೆಲ್ಲ ತಪ್ಪಾಗಿದೆ, ಲೆಕ್ಕಾಚಾರ ತಪ್ಪು ಹೋಗಿದೆ, ಒಳ್ಳೆಯವ್ರನ್ನ ರಾಕ್ಷಸಿ ಅಂತ ಅಂದ್ಕೊಂಡು ಎಂಥ ತಪ್ಪು ಮಾಡಿಬಿಟ್ಟೆ ನನ್ನ ದೇವತೆ ಅಂತ ತಾಯಿ ಬಗ್ಗೆ ಅಂತ ಗಿಲ್ಟ್ ಫೀಲ್ ಆಗ್ತದ. ಕನ್ಫ್ಯೂಷನಲ್ಲಿ ಸಿಕ್ಕಾಕೊಂಡಿರೋ ವಿಜಿಗೆ ಇಲ್ಲಿ ಕಿರಣ್ ಕೂಡ ಬಂದು ಕ್ಲಾರಿಟಿ ಕೊಡೋ ಕೆಲಸ ಮಾಡ್ತಿದ್ದಾನೆ. ಆ ಕಡೆ ನಾನು ಅನ್ಕೊಂಡಾಗೆ ಇವತ್ತೆಲ್ಲ ಆದ್ರೆ ಖಂಡಿತ ಹೊಸ ಆಟ ಶುರುವಾಗುತ್ತೆ. ಎಲ್ಲರೂ ಕೂಡ ಇಷ್ಟು ದಿನ ನೋಡ್ತಿರೋ ಮುಖವಾಡನ ನನ್ನ ಮುಖನ ನೋಡ್ತಾರೆ, ನೋಡ್ತಾ ಇರೋ ಹೇಗೆ ನನ್ನ ಆಟ ಬದಲಾಯಿಸ್ತೀನಿ, ಹೇಗೆ ಎಲ್ರಿಗೂ ಕಾಟ ಕೊಡ್ತೀನಿ ಅಂತ ಅಂತ ಹೇಳ್ತಿದ್ರೆ ಈ ಕಡೆ ಶೇಖರ್ ಅವರಂತೂ ಅವಳು ಖಂಡಿತ ಹೊರಗಡೆ ಬಂದಮೇಲೆ ಸುಮ್ಮನೆ ಇರೋಳಂತೂ ಅಲ್ಲ, ಖಂಡಿತ ನಮಗೆ ನೆಮ್ಮದಿ ಹಾಳು ಮಾಡಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತಾಳೆ.
ಸ್ವಂತ ಮಗಳನ್ನೇ ಬಿಟ್ಟವಳಲ್ಲ, ಅಂಥದ್ರಲ್ಲಿ ನಮ್ಮನ್ನು ಬಿಡ್ತಾಳ? ನಾವು ಅವಳನ್ನ ಒಳಗಡೆ ಹಾಕಿಸ್ಬೇಕು ಅಂತ ಟ್ರೈ ಮಾಡಿದವರು. ಅವಳು ಖತರ್ನಾಕ್ ಕಿಲಾಡಿ ಅವಳು. ನೋಡು, ಯಾರು ಕೂಡ ಅನ್ಕೊಂಡಿರ್ಲಿಲ್ಲ, ಊಹಿಸಿರ್ಲಿಲ್ಲ ಅವಳು ಆಚೆ ಬರ್ತಾಳೆ ಅಂತ. ಆದರೆ ಫೈನಲಿ ಅವಳು ಆಚೆ ಬಂದ್ಲು. ಅದರಲ್ಲೇ ತಿಳ್ಕೊಬೇಕು ಅವಳು ಏನು ಬೇಕಿದ್ರೂ ಮಾಡ್ತಾಳೆ, ಅವಳಿಂದ ಏನು ಬೇಕಿದ್ರೂ ಸಾಧ್ಯ ಇದೆ ಅಂತ. ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರಬೇಕಾಗತ್ತಾ. ಅದಕ್ಕೂ ಮೊದಲು ಯಾಕೆ ಶ್ರುತಿ ಈ ರೀತಿ ಮಾಡಿದ್ಲು ಅನ್ನೋದು ಕಾರಣನ ಕಂಡುಹಿಡಿಬೇಕು ಅಂತ ಹೇಳ್ತಿದ್ದಾರೆ ಶೇಖರ್ ಅವರು. ಮತ್ತು ಎಲ್ಲರೂ ಕೂಡ ಅದ್ರ ಬಗ್ಗೆನೇ ಮಾತಾಡ್ತಿದ್ದಾರೆ. ಯಾಕಡೆ ಸುಧಾರಾಣಿ ಅವರಂತೂ ಫುಲ್ ಶಾಕ್ ಆಗ್ತಿದ್ದಾರೆ. Because ಆ ವಿಚಿಯಲ್ಲಿ ಆಗಿರ್ತಕ್ಕಂಥ ಬದಲಾವಣೆನ ನೋಡಿ ಅವನ ಜೊತೆ ಸಾವಧಾನದಿಂದ ಮಾತಾಡಬೇಕು, ಅವನ ಮನಸ್ಸಲ್ಲಿರ್ತಕ್ಕಂಥ ಗೊಂದಲನ ಬಗೆಹರಿಸ್ಬೇಕು ಅಂತ ಅನ್ಕೋತಿದ್ರೆ ಆಲ್ರೆಡಿ ವಿಜಿ ಒಂದು ಕ್ಲಾರಿಟಿಗೆ ಬಂದೇ ಬಿಟ್ಟಿದ್ದಾನೆ. ತನ್ನ ತಾಯಿ ಭಾನುಮತಿ ದೇವತೆ, ನಾನು ಅವಳ ಬಗ್ಗೆ ತಪ್ಪು ತಿಳ್ಕೊಂಡ್ಬಿಟ್ಟೆ. ಎಂಥ ಮಹಾನ್ ತಾಯಿ, ತನ್ನ ಮಗಳಿಗೋಸ್ಕರ ಇಡೀ ಜೀವನನೇ ಹಾಳು ಮಾಡ್ಕೊಂಡ್ಲು, ಎಲ್ಲರ ಮುಂದೆ ಕೆಟ್ಟವಳಾಗಿ ಬಿಂಬಿತ ಆದ್ಲು. ತನ್ನ ಮಗಳನ್ನ ಬಚಾವ್ ಮಾಡೋದಕ್ಕೋಸ್ಕರ ಜೈಲ್ಗೆ ಹೋಗಿದ್ಲು. ಎಷ್ಟೇ ಕಷ್ಟ ಬಂದು ನಾವು ಎಷ್ಟೇ ಹೀಯಾಳ್ಸಿದ್ರು, ಕೆಟ್ಟವಳು ಅಂತ ಹೇಳಿ ಸಮಾಜ ಉಗಿದ್ರೂ ಕೂಡ ತನ್ನ ಮಗಳಿಗೋಸ್ಕರ ಎಲ್ಲವನ್ನ ಕೂಡ ಎದುರಿಸೋಕೆ ತಯಾರಿಗಾದಂತಹ ದೇವತೆ ಅಂತ ವಿಜಿ ತಲೆಯಲ್ಲಿ ಈಗ ಕೂತ್ಕೊಂಡ್ಬಿಟ್ಟಿದೆ.
ಆದರೆ ಇಲ್ಲಿ ಕಿರಣ್ ಮಾತ್ರ ತನ್ನ ನಾಟಕನ ನಿಲ್ಲಿಸ್ತಾನೆ ಇಲ್ಲ. ರೂಮ್ಗೆ ಹೋಗ್ತಾನೆ, ಬಟ್ಟೆ ಪ್ಯಾಕ್ ಮಾಡ್ಕೋತಾನೆ, ಪ್ಯಾಕ್ ಮಾಡಿಕೊಂಡು ಹೊರಗಡೆ ಬರ್ತಾನೆ. ಎಲ್ಲಿಗೆ ಹೋಗ್ತಿದ್ಯಾ ಕಿರಣ್ ಅಂತ ಕೇಳ್ತಿರೋದಕ್ಕೆ ನನ್ನ ಅಮ್ಮನ ಹತ್ರ ಹೋಗ್ತಿದ್ದೀನಿ ಅಂದಾಗ, ಏನು ಮಾತಾಡ್ತಿದ್ಯಾ ನೀನು? ನಿನ್ನಮ್ಮ ಯಾವುದೋ ನಾಟಕ ಮಾಡಿಬಿಟ್ಟು ಬಂದು ಸೇರ್ಕೊಂಡಿರೋದು, ಹೊರಗಡೆ ಬಂದಿರೋದು ನಿನ್ನ ತಂಗಿನೇ ಬಲಿ ಕೊಟ್ಟಿದ್ದಾಳೆ ಅಂತ ತಾಯಿ. ಅವಳು ಮಾತಾಡಿರೋದೆಲ್ಲ ನಿಜ ಅಲ್ಲ, ಅವಳು ಹೇಳ್ತಿರೋದೆಲ್ಲ ಸುಳ್ಳು, ಅವಳನ್ನ ನಂಬೇಡ ಅಂತ ಹೇಳ್ತಿದ್ದಾರೆ. ಹೌದು, ಇಷ್ಟು ದಿನ ತಪ್ಪು ಮಾಡ್ದೆ, ನಮ್ಮಮ್ಮನ ರಾಕ್ಷಸಿ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಿಮ್ಗೆ ಎಲ್ಲರ ಮಾತು ಕೇಳಿ ನಮ್ಮಮ್ಮನ ಪಾಪಿ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಆದರೆ ಇವಾಗ ನನಗೆ ಗೊತ್ತಾಗಿದೆ ನನ್ನಮ್ಮ ಎಂಥ ದೇವತೆ ಅಂತ. ಹಾಗಾಗಿ ನಮ್ಮಮ್ಮ ದೇವತೆ ಇರೋ ಜಾಗಕ್ಕೆ ಹೋಗ್ತಿದ್ದೀನಿ, ಅವಳ ಜೊತೆನೇ ಇರ್ತೀನಿ ಅಂತ ಹೇಳ್ತಿದ್ದಾನೆ ಕಿರಣ್. ಈ ಕಡೆ ಮನೆಯವ್ರಿಗೆ ಎಷ್ಟೇ ಅವಾಯ್ಡ್ ಮಾಡಿದ್ರು ಕೂಡ ಕಿರಣ್ ನಿಲ್ದೆ ಹೋಗೇ ಬಿಡ್ತಾನೆ. ಆ ಕಡೆ ಭಾನುಮತಿ ಮಗ ಬರೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಇನ್ನು ಬರ್ಲಿಲ್ವಲ್ಲ, ಹೋಗಿ ಬರ್ತೀನಿ ಅಂತ ಹೇಳ್ದ. ಏನಿದು, ಕಾಲ್ ಮಾಡೋಣ ಅಂದ್ಕೊಂಡ್ರೆ ಪ್ರಾಬ್ಲಮ್ಗೆ ಸಿಗಾಕೊಂಡ್ರೆ ಏನು ಮಾಡೋದು ಅಂತ ಕಾಲ್ ಕೂಡ ಮಾಡ್ತಾ ಇಲ್ಲ. ನಂತರ ಈ ಕಡೆ ಕಿರಣ್ ಬರ್ತಾನೆ. ಬರ್ತಿದ್ದಾಗ ಇನ್ನೂ ಬರ್ಲಿಲ್ವಲ್ಲ ಅನ್ಕೊಂಡಿದ್ದೆ ಅಂದಾಗ, ಅಮ್ಮ ನಿನ್ನ ಮಾಡಿರುವ ಪ್ಲ್ಯಾನ್ ಸಖತ್ತಾಗಿ ವರ್ಕ್ ಆಗಿದೆ ಅಮ್ಮ, ಎಲ್ಲರೂ ಕೂಡ ನನ್ನ ತುಂಬ ಅವಾಯ್ಡ್ ಮಾಡಿದ್ರು ಹೋಗಬೇಡ ಅಂತ. ಅವತ್ತು ಎಷ್ಟು ನಿನ್ನ ಬೈದಿದ್ನೋ ಇವತ್ತು ಅಷ್ಟೇ ಹೋಗಲಿ ಬಂದಿದ್ದೀನಿ. ಎಲ್ಲರೂ ಕೂಡ ಫುಲ್ ಶಾಕ್ ಆಗಿಬಿಟ್ರು, ನಿನ್ನನ್ನು ಕೂಡ ಯೂಸ್ ಮಾಡ್ಕೋತಾರೆ, ನಿಮ್ಮಮ್ಮ ಪಾಪಿನೇ ರಾಕ್ಷಸಿನೇ ಅಂತ ಹೇಳಿದ್ರು. ಆದರೆ ನಮ್ಮಮ್ಮ ಗ್ರೇಟ್ ದೇವತೆ ಅಂತ ಹೇಳಿ ಬಂದಿದ್ದೀನಿ. ಫೈನಲಿ ಅವ್ರ ತಲೆಗೆಲ್ಲ ಹುಳ ಬಿಟ್ಟಿದೆ, ಫೈನಲಿ ನಿನ್ನ ಪ್ಲ್ಯಾನ್ ವರ್ಕ್ ಆಗ್ತದೆ ಅಂತ ಹೇಳ್ತಿದ್ದಾನೆ.